ಸಾಧಕಿ ವಿಶೇಷ ಕಾರ್ಯಕ್ರಮ. ಕುಮಾರಿ ದೀಕ್ಷಿತಾರವರು ಚಿಕ್ಕ ಪ್ರಾಯದಲ್ಲಿ ಕರಾಟೆ ಕಲಿತು ತಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿ ನಿಂತಿದ್ದಾಳೆ. ಹೆಣ್ಣು ಅಬಲೆಯಲ್ಲ, ಸಬಲೆ. ಹೆಣ್ಣು ಬಲಹೀನಳಲ್ಲ, ಬಲಿಷ್ಠಳು ಎಂಬುದಾಗಿ ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾಳೆ. ಇವರು ಪಡೆದಂತಹ ವಿಶೇಷ ಪ್ರಶಸ್ತಿಗಳು, ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಗಳು: Karnataka Book of Records, International Level Hyderabad 2016, International Level Goa 2019, District Level 2020, Karnataka karate ಮೊದಲ ಸ್ಥಾನ 2019, ಇಂಟರ್ಡೋಲೋ ಡಿಸ್ಟ್ರಿಕ್ಟ್ ಲೆವೆಲ್ 2018, National Level Champion Mangaluru, Online Kafa Championship London, International Level Shivamogga 2024, Doctor Vishnuvardhan ಪ್ರಶಸ್ತಿ ಮೈಸೂರು, ಡಾಕ್ಟರ್ ಅಂಬೇಡ್ಕರ್ ಪ್ರಶಸ್ತಿ ಬೆಂಗಳೂರು, ಸ್ಟೇಟ್ ಲೆವೆಲ್ ಪ್ರತಿಭಾ ಪುರಸ್ಕಾರ 2019, ಅಭಿನಂದನಾ ಕಾಣಿಕೆ, ಪರಿಸರ ಪ್ರೇಮಿ ಪ್ರಶಸ್ತಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನೆನಪಿನ ಕಾಣಿಕೆ, ನ್ಯಾಷನಲ್ ಲೆವೆಲ್ ಉಡುಪಿ ಪ್ರತಿಭಾ ಪುರಸ್ಕಾರ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಹೀಗೆ ಕುಮಾರಿ ದೀಕ್ಷಿತಾರವರು ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಏನು ವಿಶೇಷವಾದ ಸಂಚಿಕೆ, ಸಾಧಕಿ ದೀಕ್ಷಿತರವ್ರ ಬಗ್ಗೆ ನಾವು ಇಷ್ಟೊತ್ತು ನಾವು ಮಾತಾಡ್ತಾ ಇದ್ದೀವಿ. ಒಂದು ಏನೇ ಒಂದು ಜೀವನದಲ್ಲಿ ನಾವು ಸಾಧನೆ ಮಾಡಬೇಕಾದ್ರೆ ಒಂದು ಬೆನ್ನೆಲುಬು ಇರಬೇಕು, ಸ್ಟ್ರೆಂತ್ ಇರಬೇಕು, ನಮಗೆ ಬ್ಯಾಕ್ ಬೋನ್ ಆಗಿರಬೇಕು. ನಮ್ಗೆ ಹಿಂದೆ ಯಾರೋ ಸಪೋರ್ಟ್ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಮಾತೃಮೂರ್ತಿ ತಾಯಿ ತಂದೆ ಇಬ್ಬರು ಇದ್ದಾರೆ. ನಿಜವಾಗ್ಲೂ ಇವ್ರಿಗೆ ಶ್ಲಾಘನೀಯ. ಆ ಹೆಣ್ಣುಮಕ್ಳು ಅಂದರೆ ಸಾಕು, ಒಂದು ಇಲ್ಲಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಹೆಣ್ಣುಮಕ್ಳು ಅಂದರೆ ಒಂದು ಯಾವುದೋ ರೀತಿ ಕಡಿಮೆಯಾಗಿ ನೋಡ್ತೀರಾ, ದಯವಿಟ್ಟು ನೋಡಬೇಡಿ. ಹೆಣ್ಣಿಂದನೇ ಪ್ರಕೃತಿ, ಹೆಣ್ಣಿಂದನೇ ಸೃಷ್ಟಿ, ಹೆಣ್ಣಿಂದನೇ ಈ ಭೂಲೋಕವೆಲ್ಲ ಇದೆ ಅಂತ ಹೆಣ್ಣನ್ನು ಈ ದಿನ ವಿಶೇಷವಾಗಿ ಶಿಖರವಾಗಿ ಇರಿಸಿದ್ದಾರೆ. ಅಂತ ಒಂದು ತಂದೆ ತಾಯಿಗೆ ನಿಜವಾಗ್ಲೂ ಚಪ್ಪಾಳೆ ಹೊಡೆದು ಶ್ಲಾಘನೆ ಇಳಿಸ್ಬೇಕು. ಇಡೀ ರಾಜ್ಯನೇ ನೋಡಬೇಕಿದು. ಯಾಕಂದ್ರೆ ಮನಸ್ಫೂರ್ತಿಯಾಗಿ ನಾನು ಹೇಳ್ತಾ ಇದ್ದೀನಿ ಒಬ್ಬ ಮಾಧ್ಯಮ ಮಿತ್ರನಾಗಿ, ಯಾಕಂದ್ರೆ ಅಂಥ ಶಿಖರವನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ನಿಜವಾಗ್ಲೂ ಇವರು ಶ್ಲಾಘನೀಯ. ಅಮ್ಮ, ಈ ವಿಶೇಷವಾದ ಒಂದು ನಿನ್ನ ಮಗಳು ಮಾಡಿರುವ ಸಾಧನೆ ಸಾಮಾನ್ಯ ಅಲ್ಲ. ಕರಾಟೆ ಅಂದರೆ ಗಂಡು ಮಕ್ಕಳು ಮಾತ್ರ ಸೀಮಿತ ಅನ್ಕೊಂಡಿದ್ದಾರೆ, ಹೆಣ್ಣು ಮಗಳು ಸಾಧನೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾಳೆ. ಏನಂತ ಇಷ್ಟಪಡ್ತೀನಿ?
ಅವಳು ತುಂಬ ಬೇಸಿಕಲಿ ತುಂಬ ಹಠ ಸರ್. ಅವಳು ಹಠ, ಅವಳ ಕೋಪನೇ ಅವಳಿಗೆ ಇವತ್ತಿಗೆ ಈ ಮಟ್ಟಕ್ಕೆ ನಿಲ್ಲಿಸಿದೆ.
ಹೌದು, ಏನ್ ಅನ್ಸುತ್ತೆ ನಿಮ್ಗೆ ಇದೆಲ್ಲ ನೋಡಿ?
ಖುಷಿ ಆಗುತ್ತೆ. ಅದು ಓದ್ ಕಡೆ ಎಲ್ಲ ವಿನ್ ಆಗಿದ್ದಾಳೆ ಹೊರತು ಅವಳು ಸೋತ್ ಬಂದಿರೋ ಇದೇ ಇಲ್ಲ.
ಇದೇ ಇಲ್ಲ, ಇಲ್ಲ.
ಎಲ್ಲ ಕಡೆನೂ ಇದು ವಿನ್ ಆಗಿದ್ದಾಳೆ. ಹೈದ್ರಾಬಾದು, ಗೋವಾ, ಶಿವಮೊಗ್ಗ, ಉಡುಪಿ, ಮತ್ತೆ ಇದು ಮಂಗಳೂರು, ಈ ಥರ ಎಲ್ಲ ಕಡೆ ಲೋಕಲ್ ತುಂಬಾನೇ ಪಾರ್ಟಿಸಿಪೇಟ್ ಮಾಡಿದ್ದಾಳೆ.
ನ್ಯಾಷನಲ್ ಲೆವೆಲ್ಸ್ ಅಂದರೆ ಇದು ಸರ್ ಇಂಪಾರ್ಟೆಂಟ್, ಹೈದ್ರಾಬಾದ್, ಗೋವಾ, ಉಡುಪಿ.
ಅದೇ ರೀತಿ ಸಾಕಷ್ಟು ನಮ್ಮ ಸಂಬಂಧಿಕರು ಎಲ್ಲ ನಮ್ಮ ಜನತೆ ಇರ್ತಾರೆ. ಹೆಣ್ಣು ಮಗಳು ಯಾವುದಕ್ಕೂ ಮನೆಗೆ ಮಾತ್ರ ಸೀಮಿತ ಅಂತಾರೆ. ಆದರೆ ಹೆಣ್ಣು ಮಗಳನ್ನು ಬಲಿಷ್ಠವಾಗಿ ಮಾಡ್ಬೋದಂತ ನೀವು ಮಾಡಿದ್ದೀರಾ, ಇದ್ರ ಬಗ್ಗೆ?
ನನಗೊಂದು ಕನಸಿತ್ತು ಸರ್, ಎಲ್ಲ ಬೇರೆ ಮಕ್ಕಳನ್ನೆಲ್ಲ ಟಿವಿಯಲ್ಲಿ ಪೇಪರ್ ನೋಡಿದಾಗ ನನ್ನ ಮಗಳು ಏನೊಂದು ಅಚೀವ್ ಮಾಡಬೇಕಂತ ನಂಗೆ ತುಂಬ ಆಸೆ ಇತ್ತು ಮೊದಲಿಂದನೂ. ಅದು ಇವತ್ತು ಆಯಿತು.
ಸೂಪರ್. ಬನ್ನಿ ವೀಕ್ಷಕರೇ, ಅವರ ದೀಕ್ಷಿತ್ ಅವ್ರ ತಂದೆಯವರಿದ್ದಾರೆ. ಸರ್, ನಿಮ್ಮ ಮಗಳಿನ ಬಗ್ಗೆ ನೀವು ಹೇಳಬೇಕು, ಈ ದಿನ ಖುಷಿ ಪಡಿಸೋದು ಏನು ಹೇಳ್ತೀರಾ?
ನಮಗೆಲ್ಲರಿಗೂ ಒಂಥರ ಗ್ರೇಟ್ ಅನಿಸುತ್ತೆ. ನಮಗೆ ಇದೆಲ್ಲ ಆಗೋದಕ್ಕೆ ಕಾರಣ ಅವ್ರ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಇದಕ್ಕೆಲ್ಲ ಪಿಲ್ಲರೆಲ್ಲ ಇವರೇ ಮೈನ್ ಕಾರಣ.
ಕೊನೆಯದಾಗಿ ಏನು ಹೇಳ್ತೀವಿ ಇಷ್ಟಪಡ್ತೀರಾ ಸರ್ ಹೆಣ್ಮಕ್ಳ ಬಗ್ಗೆ?
ಎಲ್ಲರೂ ಮಾಡ್ತಾರೆ ಹೆಣ್ಮಕ್ಳು, ಎಲ್ಲ ಇನ್ನೂ ಮುಂದಕ್ಕೆ ಬರ್ಬೇಕು ಹೆಣ್ಮಕ್ಳು. ಹಿಂದೆ ಮನೇಲೇ ಇರೋದು ಕೂತ್ಕೊಂಡು ಏನು ಮಾಡಬಾರ್ದು, ಮುಂದಕ್ಕೆ ಹೋಗಿ ತೋರಿಸ್ಬೇಕು ಏನು ಅಂತ ತೋರಿಸ್ಬೇಕು ಹೆಣ್ಮಕ್ಳು.
Okay sir, perfect. On ಮಾಡಿದ್ರ ಸ್ಟಾರ್ಟ್.
ಆನ್ ಮಾಡಿದ್ರು.
ನಮಸ್ಕಾರ, JK ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ ನೀವು ನೋಡ್ತಾ ಇದ್ದೀರಾ JK news. ಈ ದಿನ ಒಂದು ವಿಶೇಷವಾದ ಒಂದು ಸಂಚಿಕೆ, ಒಂದು ಕಾರ್ಯಕ್ರಮ ಸಾಧಕಿ. ಸಾಧಕಿ ಅಂದರೆ ಸಾಕಷ್ಟು ಹೆಣ್ಣು ಮಕ್ಕಳಲ್ಲಿ ಸಾಧಕಿ ಅನ್ನೋದೇ ಅಪರೂಪ ಆಗುತ್ತೆ. ಆದರೆ ಇಲ್ಲಿ ಹೆಣ್ಮಗಳು ವಿಶೇಷವಾದ ಸಾಧನೆ ಮಾಡಿದ್ದಾರೆ. ಒಂದು ಗಮನಿಸಬೇಕು, ಸ್ತ್ರೀ ಅಂದರೆ ಶಕ್ತಿ, ಸ್ತ್ರೀ ಅಂದರೆ ಯುಕ್ತಿ, ಸ್ತ್ರೀ ಅಂದರೆ ಸಕಲವು. ಭೂಮಿ ತಾಯಿ ಯಾವ ರೀತಿಯೋ ಆ ರೀತಿ ಕಾಣಬೇಕು ನಾವು. ಯಾಕಂದರೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಅಂದರೆ ತಾತ್ಸಾರ ಮಾಡ್ತಾರೆ, ಸ್ತ್ರೀ ಅಂದರೆ ಸಾಕ ಪದ ಹೌದಾ ಅನ್ನೋ ಥರ. ಆದರೆ ಇಲ್ಲಿ ಈ ಹೆಣ್ಣುಮಗಳು ಬಲವಾಗಿ ಬಲಿಷ್ಠವಾಗಿ ಈ ದಿನ ಒಂದು ವಿಶೇಷವಾದ ನಮ್ಮ ರಾಜ್ಯದಲ್ಲಿ ಕರಾಟೆ ಪ್ಲೇಯರ್ ಆಗಿ ನಿಂತಿದ್ದಾರೆ. ಇದು ನಿಜವಾಗ್ಲೂ ನಮ್ಮ ರಾಜ್ಯ ಪಡುವ ಒಂದು ವಿಶೇಷವಾದ ಸಿಹಿ ಸುದ್ದಿ ಹಾಗೂ ಹರ್ಷ ವ್ಯಕ್ತಪಡಿಸಬೇಕಾಗಿ ನಾನು ಅಂದುಕೊಳ್ತೀನಿ ನಮ್ಮ ಮಾಧ್ಯಮ ವತಿಯಿಂದ. ಈ ದಿನ ನಮ್ಮ ವಿಶೇಷವಾದ ಸಾಧಕಿ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಕುಮಾರಿ ದೀಕ್ಷಿತರವರಿದ್ದಾರೆ. ದೀಕ್ಷಿತರವರು ಸಾಕಷ್ಟು ಒಂದು ಕರಾಟೆ ಒಂದು ಸ್ಪೋರ್ಟ್ಸಲ್ಲಿ ನೋಡಿದ್ರೆ ವಿಶೇಷವಾದ ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದರೆ ಸಾಕಷ್ಟು ಒಂದು ನಾವು ಇಲ್ಲಿ ಮೆಡಲ್ಸ್ಗಳು ನೋಡ್ತಾ ಇದ್ದೀವಿ, ಇಲ್ಲಿ ಕಾಣಬಹುದು. ಎಲ್ಲ ವಿಧವಾಗಿ ಇವರು ಒಂದು ವಿಜೇತರಾಗಿ ನಿಂತಿದ್ದಾರೆ. ಒಂದು ಶ್ಲಾಘನೀಯ ಹೇಳಬೇಕು ಇಡೀ ನಮ್ಮ ರಾಜ್ಯ. ಈ ದಿನ ನಮ್ಮ ಮುಂದಿನ ಸಾಧಕಿಯಾದ ದೀಕ್ಷಿತರವರಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ನಮಸ್ಕಾರ ನಿಮಗೆ.
ನಮಸ್ತೆ.
ಮೊದಲನೇದಾಗಿ ಈ ಒಂದು ಕರಾಟೆ ಅಂದರೆ ಗಂಡು ಮಕ್ಕಳಿಗೆ ಮಾತ್ರ ಸೀಮಿತ, ಹೆಂಗಪ್ಪ ಪಟ್ಟುಗಳು ಒಡೆಯೋದು, ನಾನು ಒಂದು ಹೆಣ್ಣು ಅಂತ ನಿನಗೆ ಭಯ ಆಗಿಲ್ವಾ? ಇದಕ್ಕೆ ಪ್ರೇರಣೆ ಯಾರು, ಇದರ ಹಿನ್ನೆಲೆ ಯಾರು, ಇದರ ಶಕ್ತಿ ತುಂಬಿದ್ಯಾರು ನಿನಗೆ?
ನಮ್ಮ ಮಮ್ಮಿ, ನಮ್ಮ ಪೇರೆಂಟ್ಸಿಂದನೇ ನಾನು ಇಲ್ಲಿವರೆಗೂ.
ಹಾಗೆ ಅಮ್ಮ, ಈಗ ಈ ಕರಾಟೆಗೆ ನೀನು ಆಯ್ಕೆ ಮಾಡಬೇಕು ಯಾಕೆ ಅನ್ಕೊಂಡೇನೆ? ಯಾಕಂದ್ರೆ ಭಯ ಆಗಿಲ್ವಾ ನಿನಗೆ?
ಫಸ್ಟ್ ನಮ್ಮ ಮಮ್ಮಿ ನೋಡಿದ್ದು ಕರಾಟೆ ಸೇರಿಸ್ಬೇಕಂತ. ನಾನು ಅವಾಗ 6 ಇಯರ್ಸ್ ಏಜ್ ಅಷ್ಟೇ, ನನಗೇನು ಗೊತ್ತಿರಲಿಲ್ಲ. ಆವಾಗ ನಮ್ಮ ಮಮ್ಮಿ ಸೇರಿಸಿದ್ಮೇಲೆ ಹೋಗ್ತಾ ಹೋಗ್ತಾ ನನಗೆ ತುಂಬ ಇಂಟ್ರೆಸ್ಟ್ ಬಂತು. ಆ ಇಂಟ್ರೆಸ್ಟಿಂದ ತುಂಬ ಈ ಥರ ಈ ಅವಾರ್ಡ್ಸ್ಗಳೆಲ್ಲ ಬರೋಕ್ಕೆ ಸಾಧ್ಯ ಆಗಿದ್ದು. ಅವ್ರ ಪೇರೆಂಟ್ಸ್ ಸಪೋರ್ಟು, ಅವರಿಂದ ಆ ಸಪೋರ್ಟಿಂದಲೇ ನನಗೆ ಇಷ್ಟ ಎಲ್ಲ ಮಾಡೋಕ್ಕಾಗಿರೋದು. ಏನು ಎಷ್ಟೇ ಸೋತರು ಗೆದ್ದರು ಅವರೇ ಸಪೋರ್ಟ್ ಇರ್ತಾರೆ. ಮತ್ತು ನನ್ನ ತಂಗಿ ಎಲ್ಲ ಟೈಮಲ್ಲೂ ಸಪೋರ್ಟ್ ಮಾಡ್ತಾಳೆ. ಗೆದ್ದರು ಅಕ್ಕ ನಿನ್ನ ಕೈಯಲ್ಲಿ ಆಗುತ್ತೆ, ಯಾರು ನಮ್ಮ ಅಜ್ಜಿ ತಾತ ಎಲ್ಲರೂ ಅಷ್ಟೇ, ನಿನ್ನ ಕೈಯಲ್ಲಿ ಆಗುತ್ತೆ, ನೀನು ಮಾಡ್ಬೋದು, ಗೆದ್ದರೆ ತುಂಬ ಖುಷಿ ಆಗ್ತಾರೆ. ನನಗೆ ಒಂಥರ ಪ್ರೌಡ್ ಫೀಲಿಂಗು.
ವಾ, ಸೂಪರ್. ಇದುವರೆಗೂ ಯಾವ್ಯಾವ ವಿಧ ಒಂದು ಒಂದು ಶೀಲ್ಡ್ ಆಗಲಿ, ಮೆಡಲ್ ಇರ್ಬೋದಾಗಲಿ, ಯಾವ ರೀತಿ ನಮ್ಮ ರಾಜ್ಯ ಬಿಟ್ಟು ಹೊರ ರಾಜ್ಯದಲ್ಲಿ ತೆಗೆದುಕೊಂಡಿದ್ದೀರಾ? ಯಾವ್ಯಾವ ರೀತಿ ನೀವು ಒಂದು ಕರಾಟೆ ಒಂದು ಸ್ಪೋರ್ಟ್ಸಲ್ಲಿ ವಿನ್ ಆಗಿದ್ದೀರಾ?
ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲು ಎಲ್ಲ ಕಡೆ. ಮತ್ತು
ಇದು ಯಾವುದು ಮೇಡಮ್?
ಇದು ನ್ಯಾಷನಲ್ ಲೆವೆಲ್ಲೇ.
ನ್ಯಾಷನಲ್ ಲೆವೆಲ್ ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಹಾಂ, ಹೈದ್ರಾಬಾದಲ್ಲಿ. ಫಸ್ಟ್ 6 ಇಯರ್ಸ್ ಇದ್ದಾಗ ನನಗಿದು.
6 ಇಯರ್ಸ್ ಇದ್ದಾಗ. ಮತ್ತೆ ಯಾವ್ಯಾವ ಇದರಿಂದ ತಗೊಂಡಿದ್ದೀರಾ ನೀವು?
ಹಾಂ, ಇದು ಫಸ್ಟು. ಆಮೇಲೆ ಗೋವಾ, ಹೈದ್ರಾಬಾದು, ಇದು ಹೈದ್ರಾಬಾದಲ್ಲಿ. ಮತ್ತು ಗೋವಾ, ಶಿವಮೊಗ್ಗ, ಆ ಥರ ಎಲ್ಲ ತುಂಬ ಥರದಲ್ಲಿ ಬಂದಿದೆ. ಮತ್ತು ಮಾಮೂಲಿ ಸ್ಟೇಟ್ ಲೆವೆಲ್ಲು ಆ ಥರದ್ದೆಲ್ಲ ಸ್ಟೇಟ್ ಲೆವೆಲ್ಲು ತುಂಬ ಬಂದಿದೆ. ನ್ಯಾಷನಲ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲ್ಲು ಎಲ್ಲ ಕಡೆ ಈ ಥರ ಇಷ್ಟಿದೆ.
ಒಬ್ಬ ಹೆಣ್ಮಗಳಾಗಿ ಎಷ್ಟೋ ಹೆಣ್ಮಕ್ಳು ನೀನು ಸ್ಫೂರ್ತಿಯಾಗಿದೆಯಾ. ಯಾಕಂದರೆ ಹೆಣ್ಮಕ್ಳು ಮನೆಗೆ ಮಾತ್ರ ಸೀಮಿತ, ಅವ್ರು ಮದುವೆ ಮಾಡಿ ಕಳಿಸ್ಬೇಕು ಅಷ್ಟೇ ಅವ್ರ ಜೀವನ ಅನ್ನೋದ್ರೆ. ಆದರೆ ಹೆಣ್ಮಕ್ಳು ಸಾಧನೆ ಮಾಡಬಹುದು, ಯಾವ ಎಲ್ಲ ಕ್ಷೇತ್ರದಲ್ಲಿ ನಾವು ಮಾಡ್ಬೋದು ಎಂಬುದಾಗಿ ನೀನು ತೋರಿಸ್ಕೊಟ್ಟಿದೀಯಾ. ಈ ನೋಡ್ತಾ ಇರೋ ವೀಕ್ಷಕರಿಗೆ, ಹೆಣ್ಮಕ್ಳಿಗೆ ನಿನ್ನ ಸಂದೇಶ ಏನು?
ಯಾವುದು ಆಗಲ್ಲ ಅನ್ನೋ ಥರ ಏನಿಲ್ಲ, ಹೆಣ್ಮಕ್ಳೆಲ್ಲ ಮಾಡ್ಬೋದು. ಅದೇ ಮನ್ಸು ಪಡ್ಬೇಕಷ್ಟೇ, ಯಾವುದು ಆಗದೆ ಇರೋ ಥರದ್ದೇನಿಲ್ಲ. ಇವಾಗ ಎಷ್ಟು ತುಂಬ ಜನ ಇದ್ದಾರೆ, ನಾನು ಒಬ್ಬಳೇ, ತುಂಬ ತುಂಬ ಜನ ಎಲ್ಲ ಥರ ಮಾಡ್ತಾರೆ. ಇನ್ನೂ ಸಾಧನೆ ತುಂಬ ಮಾಡಿರೋರು ಇದ್ದಾರೆ. ನಮ್ದಿನ್ನ ಕಡಿಮೆ ತುಂಬ ಮಾಡೋದಿದೆ, ಇನ್ನು ತುಂಬ ತುಂಬ ಮಾಡ್ತೀನಿ. ನಮ್ಮ ಪೇರೆಂಟ್ಸ್ ಪ್ರೌಡ್ ಫೀಲ್ ಮಾಡ್ತೀನಿ.
ಕೊನೆಯದಾಗಿ ಏನಕ್ಕೆ ಇಷ್ಟಪಡ್ತೀರಾ? ಈ ದಿನ ಇಷ್ಟೆಲ್ಲ ನೀನು ಅವಾರ್ಡ್ಗಳು ತೊಗೊಂಡಿದೀಯಾ. ಈ ಹೆಣ್ಣು ಮಕ್ಕಳಾಗಿರ್ಬೋದು ಎಷ್ಟೊಂದು ಹಿಂದೆಟಾಗ್ತಾರೆ, ನಾನು ಯಾವ ರೀತಿ ನಾನು ಮಾಡಬೇಕು. ಈಗ ಎಷ್ಟೋ ಒಂದು ಕ್ಷೇತ್ರದಲ್ಲಿ ನೋಡೋದಾದರೆ ನಾವು ಹೆಣ್ಣು ಮಕ್ಕಳಿಗೆ ಬಲಹೀನರು, ನಾವು ಹೋಗೋಕ್ಕಾಗಲ್ಲ ಎಲ್ಲ ಒಂದು ಸ್ಪೋರ್ಟ್ಸ್ ವಿಧದಲ್ಲಿ ಅಂಥವ್ರಿಗೆ ಏನು ಹೇಳ್ತೀರಾ?
ಸಪೋರ್ಟ್ ಇರಬೇಕಷ್ಟೇ. ಸಪೋರ್ಟ್ ಇದ್ದರೆ ಹೆಣ್ಮಕ್ಳು ಅಂತ ಅದು ಏನಿಲ್ಲ, ಹೆಣ್ಮಕ್ಳಿಗೆ ಸಪೋರ್ಟ್ ಈ ಥರ ನಮ್ಮ ಪೇರೆಂಟ್ಸ್ ಥರ ಒಬ್ಬರು ಸಪೋರ್ಟ್ ಇದ್ದರೆ ಸಾಕು, ಎಲ್ಲ ಥರ ಇಷ್ಟು ಎಲ್ಲ ಮಾಡ್ಬೋದು. ಎಲ್ಲ ಕಡೆ ಕಳಿಸ್ಕೊಡ್ತಾರೆ, ಒಂದು ಬಿಟ್ಟಿಲ್ಲ. ಎಲ್ಲ ಟೂರ್ನಮೆಂಟ್ಗೂ ಹೋಗು, ನಿನ್ನ ಕೈಯಲ್ಲಿ ಆಗುತ್ತೆ, ನ್ಯಾಷನಲ್ ಆಗಲಿ ಇಂಟರ್ನ್ಯಾಷನಲ್ ಆಗಲಿ ಎಲ್ಲ ಕಡೆ ಕಳಿಸ್ಕೊಟ್ಟಿರ್ತಾರೆ. ಅದಕ್ಕೆ ನಾನು ಇಷ್ಟೊಂದೆಲ್ಲ ಧೈರ್ಯವಾಗಿ ಮಾಡಿರೋದು, ಇಲ್ಲಾಂದರೆ ನನ್ನ ಕೈಲೂ ಆಗಲ್ಲ. ಎಲ್ಲ ತುಂಬ ಹಾರ್ಡ್ ವರ್ಕ್, ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಎಲ್ಲ ಟೈಮು ತುಂಬ ಪ್ರಾಕ್ಟೀಸ್ ಇತ್ತೆಲ್ಲ, ತುಂಬ ತುಂಬ ಮಾಡಿದಾಗಲೇ ಇಷ್ಟೆಲ್ಲ ಬರೋಕ್ಕಾಗೋದು. ಯಾವ ಹೆಣ್ಮಕ್ಳಿಗೂ ಆಗಲ್ಲ ಅಂತ ಏನಿಲ್ಲ. ತುಂಬ ಏನಂದರೆ ಏನೋ ಸಪೋರ್ಟ್ ಇದ್ದರೆ ಎಲ್ಲ ಮಾಡ್ಬೋದು ನೀವು, ನಿಮ್ಗೆ ಯಾವುದು ಕೈಯಲ್ಲಿ ಆಗಲ್ಲ ಅಂತ ಯಾವುದೂ ಇಲ್ಲ. ಅಷ್ಟೇ.
ಧೈರ್ಯ ಯಾವ ರೀತಿ ಬರ್ತದೆ ನಿಮಗೆ?
ಧೈರ್ಯ ಒಂದ್ಸತಿ ಹೋದೆ ಅಷ್ಟೇ, ಒಂದ್ಸತಿ ಪಾರ್ಟಿಸಿಪೇಟ್ ಮಾಡಿದೆ, ಏನು ನನ್ನ ಕೈಯಲ್ಲೂ ಆಗುತ್ತೆ, ಯಾರೇನು ಕಡಿಮೆ, ನಾನು ಮಾಡ್ಬೋದಲ್ವಾ ಅಂತ ನನಗೆ ಅನಿಸುತ್ತು. ಅದಕ್ಕೆ ಎಲ್ಲ ಟೈಮಲ್ಲೂ ಎಲ್ಲದೂ ಪಾರ್ಟಿಸಿಪೇಟ್ ಮಾಡ್ತೀನಿ, ಯಾವುದು ಬಿಟ್ಕೊಡಲ್ಲ. ಯಾವುದೇ ಒಂದಿದ್ರೂ ಅಷ್ಟೇ, ಒಂದು ಎಲ್ಲ ಪಾರ್ಟಿಸಿಪೇಟ್ ಮಾಡೋಣ, ಅದರಲ್ಲಿ ಏನು ಸೋತ್ರೆ ಏನು ಗೆದ್ದರೆ ಏನು, ಪಾರ್ಟಿಸಿಪೇಟ್ ಅನ್ನೋದು ಇರುತ್ತಲ್ಲ ಅಂತ ಇರುತ್ತೆ, ಅದೇ ಅಷ್ಟೇ.
ಸೂಪರ್. ಓಕೆ.
Thank you.
Thank you. ಮತ್ತು ಸ್ಪೆಷಲಾಗಿ ನಿಮಗೆ thanks ಹೇಳ್ತೀನಿ ಇಂಥ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ.
ಮಮ್ಮಿಗೆ ಒಂದೇ
ಹಾಂ, ಹೇಳಿ.
ನಿಮಗೆ ತುಂಬ thanks, ಯಾಕಂದರೆ ಈ ಥರ ಫಸ್ಟ್ ಟೈಮ್ ನಂದು.
ಹ್ಞೂ.
ನಿಮಗೆ ಸ್ಪೆಷಲ್ thanks ನಿಮಗೆ.
Thanks.
ಮಮ್ಮಿಗೆ ಸ್ವಲ್ಪ ಮಾತಾಡ.
ಮತ್ತು ನಮ್ಮ.
ಯಾರಾದರೂ ಒಬ್ಬರು ಮಾತಾಡ್ತೀರಾ ಇಲ್ಲಿ? ಕಟ್ ಮಾಡ್ಬಿಡ್ತೀನಿ.
ಇವ್ರ ಅಪ್ಪ ಇದ್ದಾರೆ ನೋಡಿ.